ಯಾರನ್ನ?
ಸಿಎಂ ಸಾಹೇಬರು.
ಹೆಂಗಿದ್ದೀರಾ ಹೇಳಿ.
ಹೇಗಿದ್ದೀರಿ? ಪರವಾಗಿಲ್ವಾ? ಜಾಸ್ತಿ ಇಂಜುರಿ ಆಗಿದೆಯಾ?
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಎರಡು ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ 2-3 ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರದ್ದು ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿತ್ತು. ಯಾರನ್ನ?
ಸಿಎಂ ಸಾಹೇಬರು.
ಹೆಂಗಿದ್ದೀರಾ ಹೇಳಿ.
ಹೇಗಿದ್ದೀರಿ? ಪರವಾಗಿಲ್ವಾ? ಜಾಸ್ತಿ ಇಂಜುರಿ ಆಗಿದೆಯಾ?
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಎರಡು ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ 2-3 ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರದ್ದು ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿತ್ತು. ಯಾರನ್ನ?
ಸಿಎಂ ಸಾಹೇಬರು.
ಹೆಂಗಿದ್ದೀರಾ ಹೇಳಿ.
ಹೇಗಿದ್ದೀರಿ? ಪರವಾಗಿಲ್ವಾ? ಜಾಸ್ತಿ ಇಂಜುರಿ ಆಗಿದೆಯಾ?
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಎರಡು ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ 2-3 ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರದ್ದು ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿತ್ತು. ಯಾರನ್ನ?
ಸಿಎಂ ಸಾಹೇಬರು.
ಹೆಂಗಿದ್ದೀರಾ ಹೇಳಿ.
ಹೇಗಿದ್ದೀರಿ? ಪರವಾಗಿಲ್ವಾ? ಜಾಸ್ತಿ ಇಂಜುರಿ ಆಗಿದೆಯಾ?
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಎರಡು ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ 2-3 ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರದ್ದು ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.